ನೋಡಿ ಫ್ರೆಂಡ್ಸ್, ಇದೇ ಗೋಕಾಕು. ಇವಾಗ ಬಸ್ ಸ್ಟ್ಯಾಂಡ್ ಹತ್ತತ್ರ ಬಂದ್ವಿ. ಬಸ್ ಇಳ್ಕೊಬೇಕು, ಬಸ್ ಇಳ್ಕೊಂಡು ಊಟ ಮಾಡಬೇಕಷ್ಟೇ. ಹಸುವಾಗೈತೆ. ಇಲ್ಲಿ ಕರ್ದಂಟು ಸ್ಪೆಷಲು ಗೋಕಾಕಲ್ಲಿ. ಗೋಕಾಕಲ್ಲಿ ಕರ್ದಂಟು ಸ್ಪೆಷಲ್. ಬಸ್ ಇಳ್ಕೊಬೇಕು, ಇಳ್ಕೊಂಡು ಊಟ ಮಾಡ್ಬೇಕು. ಫ್ರೆಂಡ್ಸ್, ಗೋಕಾಕಲ್ಲಿ ಗೋಕಾಕ್ ಬಸ್ ಇಳ್ಕೊಂಡು ಅಥಣಿ ಬಸ್ ಹತ್ಕೊಂಡೆ. ಅಥಣಿ ಬಸ್ ಹತ್ಕೊಂಡು ಈಗ ಮುಗಳಖೋಡಕ್ಕೆ ಹೋಗ್ಬೇಕು. ಊಟ ಮಾಡಿಕೊಂಡು ಅಥಣಿ ಬಸ್ ಹಿಡ್ಕೊಂಡೆ. ಅಥಣಿ ಬಸ್ ಹತ್ಕೊಂಡು ಇವಾಗ ಮುಗಳಖೋಡ ಹೋಗ್ಬೇಕು. ಟಿಕೆಟ್ ತೊಗೊಂಡಾಗೈತೆ. ಈ ಅಣ್ಣ ಮೂಡಲ್ಗೆ ಅವರು. ಹಾಯ್. ಫ್ರೆಂಡ್ಸ್ ಆದರು ಬಸ್ ಹತ್ತಿದ ತಕ್ಷಣ. ನೋಡಿ ಫ್ರೆಂಡ್ಸ್, ಇದು ಮುಗಳಖೋಡ. ನಾನು ಕೆಲಸಕ್ಕೆ ಹೋಗ್ಬೇಕಿನ್ನ.
ಹೋಗಿ ಕೆಲಸ ಮುಗಿಸ್ಕೊಂಡು ಬಂದು ಬಸ್ ಹತ್ಕೊಂಡು ಬರೋದು. ಎಲ್ಲ ಲೇಡೀಸ್ ಐತೆ ನೋಡಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಟೀ ಆಯಿತಾ? ಗೋಕಾಕಿಂದ ಇವಾಗ ಬೆಳಗಾಂ ಹೊಂಟೇನೆ. ಹೆಚ್ಚು ಕಮ್ಮಿ 9 ಗಂಟೆ 9:15 ಹಿಂಗೆ ಬೆಳಗಾಂ ಟಚ್ ಆಗ್ತದೆ. ಬೆಳಗಾವ್ ಹೋಗಿ ಆಮೇಲೆ ಮನೆಗೆ ಹೋಗ್ಬೇಕು ನಾನು, ಆಫೀಸ್ಗೆ ಹೋಗಿ. ಬೆಳಗಾವ್ ಬಂತು ಫ್ರೆಂಡ್, ಬಸ್ ಸ್ಟ್ಯಾಂಡ್ ಒಳಗಡೆ ಗಾಡಿ ಹೊಂಟೈತೆ. ಮಳೆ ಸಖತ್ತಾಗಿ ಆಗೈತಿ ಇಲ್ಲಿ ಮಳೆ. 9 ಗಂಟೆ 20 ನಿಮಿಷ ಐತಿ ಈಗ. ಅಲ್ಲಿ 7 ಗಂಟೆಗೆ ಆತವನು. ಗೋಕಾಕಲ್ಲಿ 7 ಗಂಟೆಗೆ ಹತ್ತಿ ಇವಾಗ 9 ಗಂಟೆ 20 ನಿಮಿಷ. ಇವಾಗ ಬೆಳಗಾಂ ಬಂದೆ, ಬಸ್ ಇಳ್ಕೊಬೇಕು. ಸರ್ ಚೇಂಜ್
ಹಾಂ, ಬರ್ರಿ ಸರ್, ಕೊಡ್ತೀನಿ ಬರ್ರಿ.
ಬಸ್ ಇಳ್ಕೊತಾ ಇದ್ದೀನಿ. ಚೇಂಜ್ ಕೊಡ್ರಿ ಸರ. 24. ನೋಡಿ ಫ್ರೆಂಡ್ಸ್, ಸಖತ್ ಮಳೆ ಹುಯ್ದೈತೆ. ಮಳೆ ಅಂತೂ ಸಖತ್ತಾಗೈತೆ ಇಲ್ಲಿ ಬೆಳಗಾಮಲ್ಲಿ. ಇವಾಗ ಆಫೀಸ್ ಅಂತೂ ತೆಗ್ದಿರಲ್ಲ, ಓಪನ್ ಇರಲ್ಲ, ಕ್ಲೋಸ್ ಆಗಿರುತ್ತೆ. ಇವಾಗ ಏನಿಲ್ಲ, ಊಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕಷ್ಟೆ. ಬೆಳಗ್ಗೆ ಎದ್ದು ಬರ್ಬೇಕಷ್ಟೆ.
ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಊಟ ಮಾಡಿದವರು ಮಾಡಿ, ಊಟ ಆದವರು ಆಗಲಿ, ನಾನು ಊಟ ಮಾಡಬೇಕು. Bye, good night all friends.